ಇಲಾಖಾ ಕ್ರೀಡಾಕೂಟ ಬಹಳ ಲೇಟ್ ಆದರೂ ಕೂಡ ಅತಿ ವಿಜೃಂಭಣೆಯಿಂದ ಪ್ರಾರಂಭ ಆಗಿತ್ತು ಅಂತೇಳಿ ನಾ ಹೇಳಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇನೆ. ಅಂತಂದ್ರೆ ಮಕ್ಕಳ ಸಂರಕ್ಷಣೆ ಸಲುವಾಗಿ ಇವನ್ನೆಲ್ಲ ಮುಂದೂಡ್ತಾ ಬಂದ್ವಿ. ಯಾಕಂದ್ರೆ ಮೊದಲು ಮಕ್ಕಳ ಸಂರಕ್ಷಣೆಯೇ ಮೊದಲು. ಆ ಮಕ್ಕಳಿಗೆ ಈ ಸಂರಕ್ಷಣೆಗೋಸ್ಕರ ನಾವೇನ್ ಮಾಡಿದ್ವಿಪ್ಪ ಅಂತಂದ್ರೆ ಎಲ್ಲಾ ಕ್ರೀಡಾಕೂಟಗಳನ್ನ ಮುಂದೆ ಹಾಕ್ತಾ ಇದ್ವಿ. ಆದಷ್ಟು ಎಲ್ಲಾ ಕ್ಲಸ್ಟರ್ದಲ್ಲಿ ಬೇಗ ಬೇಗನೆ ಮುಗಿಸ್ಲಿಕ್ಕೆ ನಾವು ಹೇಳಿದ್ವಿ. ಈ ಇಲಾಖಾ ಕ್ರೀಡಾಕೂಟ ಯಾಕೆ ನಡೆಸ್ತಪ್ಪ ಅಂತಂದ್ರೆ, ಇಲಾಖಾ ನಿಯಮಾನುಸಾರ ಕ್ಲಸ್ಟರ್ ಮಟ್ಟದಲ್ಲಿ ಹಿಡ್ಕೊಂಡು ವಲಯ ಮಟ್ಟ, ನೆಕ್ಸ್ಟು ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ, ವಿಭಾಗ ಮಟ್ಟ, ರಾಜ್ಯ ಮಟ್ಟದಲ್ಲಿ ಒಂದು ಸ್ಪರ್ಧೆಗಳನ್ನು ನಮ್ಮ ಇಲಾಖೆ ಹಮ್ಮಿಕೊಂಡಿರ್ತಾ ಇದ್ದೇವೆ. ಇಲ್ಲಿ ನಾವು ಯಾವ್ದಕ್ಕೆ ಕ್ಲಸ್ಟರ್ ಮಟ್ಟದಲ್ಲಿ ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ, ಮಕ್ಕಳಲ್ಲಿರ್ತಕ್ಕಂಥ ಕ್ರೀಡಾ ಪ್ರತಿಭೆಯನ್ನ ಗುರುತಿಸಿ ಮಕ್ಕಳನ್ನ ಸ್ಪರ್ಧಾ ಮನೋಭಾವನೆಯೊಂದಿಗೆ ಏನ್ ಮಾಡ್ತಾ ಇದೀವಪ್ಪ ಅಂತ ನಮ್ಮ ಶಿಕ್ಷಕರಿಗೆ ತರಬೇತಿ ನೀಡಲಿಕ್ಕೆ ಹೇಳಿರ್ತಿದ್ದೀವಿ. ಅದೇ ಮಕ್ಕಳು ಇವತ್ತ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಹಳ ಸಂತೋಷ ಅನಿಸ್ತಾ ಇದೆ. ಮಕ್ಕಳ ಇಲ್ಲಿ ನಾ ನಿರ್ಣಾಯಕರಿಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ಇಲ್ಲಿ ನಮ್ ಕ್ಲಸ್ಟರ್ ಮಟ್ಟಪ್ಪ ಅಂತಂದ್ರೆ ಬರೀ ಕೊಣ್ಣೂರು ಶಾಲೆದವ್ರು ಅಟ್ಟ ಅಲ್ಲ, ಇಲ್ಲಿ ಬಂದಿರತಕ್ಕಂತ ಎಲ್ಲಾ ಶಾಲೆಗಳು ನಮ್ಮ ಮಕ್ಕಳೇ ಅಂತ ತಿಳ್ಕೊಡ್ರಿ. ಎಲ್ಲ ನಮ್ಮ ಮಕ್ಕಳೇ. ಎಲ್ಲಿ ಪ್ರತಿಭೆ ಇದೆಯೋ ಆ ಪ್ರತಿಭೆಯನ್ನ ಹುಡುಕಿ ನಾವು ನಮ್ಮ ತಾಲೂಕಿನ, ನಮ್ಮ ಕ್ಲಸ್ಟರ್ ಹೆಸರನ್ನು ಗಳಿಸಲಿಕ್ಕೆ ಆ ವಿದ್ಯಾರ್ಥಿಗೆ ಸರಿಯಾದ ನಿರ್ಣಯಗಳನ್ನ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ, ಅದರಂತೆ ಮಕ್ಕಳೇ, ಇಲ್ಲಿ ಸ್ಪರ್ಧಾ ಮನೋಭಾವನೆ ಇರಬೇಕು. ಇಲ್ಲಿ ಸೋಲು ಗೆಲುವು ಕಾಣ್ಬಾರ್ದು. ಇಲ್ಲಿ ಒಬ್ಬರೇ ಗೆಲ್ಬೇಕಾಗ್ತತಿ, ಬಂದವರು ಸೋಲ್ಬೇಕಾಗಿರ್ತತಿ. ಇವತ್ತು ಸೋತವರು ನಾಳೆ ನೀವು ಗೆಲ್ಲಬೇಕೆನ್ನುವ ಹಠವನ್ನ ಅಥವಾ ಗುರಿಯನ್ನ ಮುಂದಿಟ್ಟುಕೊಂಡು ನಿಮ್ಮ ಜೀವನದಲ್ಲಿ ಆಗು ದುಃಖ ಸುಖ ದುಃಖಗಳನ್ನ ಇಲ್ಲಿ ನಾವು ನೋಡ್ತಾ ಇರ್ತೀವಿ. ಇಲ್ಲಿ ಬೀಳ್ತೀರಿ, ಹೇಳ್ತೀರಿ, ಮತ್ತೆ ಓಡ್ತಿರ್ತೀರಿ. ಅಲ್ಲೇನಾಗ್ತೈತ ಅಂತಂದ್ರೆ ಜೀವನದಲ್ಲಿ ನಮ್ಗೆ ಆಗ್ತಿರ್ತಕ್ಕಂಥ ಎಲ್ಲಾ ಕಷ್ಟಗಳನ್ನ ಇಲ್ಲಿ ನಾವು ನಿಮ್ಗೆ ತೋರಿಸ್ಕೊಡ್ತಾ ಇರ್ತೀವಿ. ಇಲ್ಲಿ ಏನು ಒಂದೇ ಒಂದು ಉದ್ದೇಶ ಏನಪ್ಪಾ ಅಂತ ಸ್ಪರ್ಧಾ ಮನೋಭಾವನೆಯನ್ನು ಬೆಳೆಸಲಿಕ್ಕೆ ನಾವು ಕ್ರೀಡಾಕೂಟಗಳನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇಲಾಖಾ ಕ್ರೀಡಾಕೂಟ ಕೊಟ್ಟಿರ್ತಕ್ಕಂಥ ಎಲ್ಲಾ ನಿಯಮಗಳನ್ನು ಪಾಲಿಸಿ ನಿಮಗೆ ಮುಂದೆ ಹೋಗ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಅದಕ್ಕೆ ಇಲ್ಲಿರ್ತಕ್ಕಂಥ ಮಕ್ಕಳು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನು ಮಾಡಿರ್ತಕ್ಕಂಥ ಈ ನಮ್ಮ ಈ ಸಂಸ್ಥೆಯ ವಿದ್ಯಾರ್ಥಿಗಳಿದ್ದಾರೆ. ಯಾಕಂದ್ರೆ ಇಲ್ಲಿ ಮೊದಲಿನಿಂದಲೂ ಕ್ರೀಡೆಗೆ ಬಹಳ ಒಂದು ಉನ್ನತವಾದ ಸ್ಥಾನವನ್ನ ನೀಡಿರ್ತಕ್ಕಂಥ ನಮ್ಮ ಕ್ಲಸ್ಟರ್ ಮಟ್ಟ ಇದು. ಯಾಕಂದ್ರೆ ಇಲ್ಲಿ ಹೋದ್ ಸಲ ಹಚ್ಚಿ ಸಲ ರಾಷ್ಟ್ರ ಮಟ್ಟಕ್ಕೆ ಕುಸ್ತಿಯೊಳಗೆ ಹೋಗಿದ್ದಾರೆ.
ಆಮೇಲೆ ಉಳಿದ ಎಲ್ಲ ರನ್ನಿಂಗ್ದಲ್ಲಿ ಹೋಗಿದ್ದಾರೆ, ಜಂಪ್ಸ್ದಲ್ಲಿ ಹೋಗಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳಿಗೆ ನಾ ಅಭಿನಂದನೆ ಹೇಳ್ತಾ, ಈ ಮುಂದಿನ ಈ ಕ್ರೀಡಾಕೂಟದಲ್ಲಿ ಅತಿ ಯಶಸ್ವಿಯಾಗಿ ಈ ಕ್ರೀಡಾಕೂಟ ಜರುಗಲಿ, ಇಲ್ಲಿ ಯಾವುದೇ ತೊಂದರೆ ಆಗದಂತೆ ಮಕ್ಕಳನ್ನ ಸಂರಕ್ಷಣಾ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಮ್ಮ ನಿರ್ಣಾಯಕರು ಕಾರ್ಯ ಕೆಲಸಗಳನ್ನು ಮಾಡ್ರಿ ಅಂತ ಹಾರೈಸಿ.
ಕ್ರೀಡಾಕೂಟವನ್ನು ನಾವೀಗ ಶಾಲೆಗಳಲ್ಲಿ ಒಂದು ಶಿಕ್ಷಣ ಒಂದು ಅವಿಭಾಜ್ಯ ಭಾಗವಾಗಿ ದೈಹಿಕ ಶಿಕ್ಷಣ ಇದೆ. ಮಕ್ಕಳು ದೈಹಿಕವಾಗಿ ಒಂದು ವೇಟೇಜ್ ಹೊಂದಿದ್ರಂದ್ರೆ ನಾವೇನಾಗ್ತದೆ ಅಂದ್ರೆ ಕಲಿಕೆಯಲ್ಲಿ ಸುಗಮವಾಗಿ ನಡೀತದೆ. ಮಕ್ಕಳ ಒಂದು ಮಾನಸಿಕ ಒಂದು ಬೆಳವಣಿಗೆ ದೈಹಿಕ ಶಿಕ್ಷಣವನ್ನು ಅವಲಂಬಿಸಿರ್ತತೆ. ಹೀಗಾಗಿ ಮಕ್ಕಳಲ್ಲಿ ಒಂದು ದೈಹಿಕ ಕ್ರೀಡಾ ಮನೋಭಾವನೆಯನ್ನು ಬೆಳೆಸೋದು, ಒಂದು ಪರಿಶ್ರಮದಿಂದ ಅವರ ಒಂದು ಬಾಳಲು ಅವರನ್ನು ತಯಾರಿ ಮಾಡುವುದು ಹಾಗೂ ಒಂದು ಮುಂದೆ ಬರುವ ಒಂದು ರಾಜ್ಯ ಮಟ್ಟದ, ದೇಶ ಮಟ್ಟದ ಕ್ರೀಡೆಗಳಲ್ಲಿ ಅವರು ಭಾಗವಹಿಸಿ ಯಶಸ್ಸನ್ನು ಕಾಣಲು ಈಗಿನಿಂದನ ಪ್ರಾಥಮಿಕ ಪ್ರೌಢಶಾಲಾ ಹಂತದಿಂದಲೇ ಅವರಿಗೆ ಒಂದು ದೈಹಿಕ ಶಿಕ್ಷಣದ ಪರಿಕಲ್ಪನೆಯನ್ನು ಮೂಡಿಸೋದು ಮತ್ತು ಕ್ಲಸ್ಟರ್ ಮಟ್ಟದಲ್ಲಿ ಮಕ್ಕಳನ್ನು ಹುಡುಕಿ ಪ್ರತಿಭೆಗಳನ್ನು ಹೊರತೆಗೆದು ಅವ್ರನ್ನ ಮುಂದಿನ ವಲಯ ಹಂತ, ಜಿಲ್ಲಾ ಹಂತ, ರಾಜ್ಯ ಹಂತಕ್ಕೆ ಅವರನ್ನು ಮುನ್ನಡೆಸಲು ಹಾಗೂ ರಾಷ್ಟ್ರ ಒಲಿಂಪಿಕ್ ಆಗಲಿ, ಏಷ್ಯಾ ಕಪ್ ಇಂಥ ಒಂದು ಉನ್ನತ ಸ್ಪರ್ಧೆಗಳಲ್ಲಿ ದೇಶ ಅಂತಂದ್ರೆ ಈಗ ಎಲ್ಲ ಮಕ್ಕಳು ಈಗ ಯಾವುದಾಗಲಿ ಒಂದು ಉದ್ಯೋಗಗಳ ಜನಸಂಖ್ಯೆ ಹೆಚ್ಚಾಗಿ ಉದ್ಯೋಗಗಳ ಕಡಿಮೆ ಆದಾಗ ಸ್ಪರ್ಧಾತ್ಮಕ ಒಂದು ದಿನಮಾನವು ಒಂದು 500-600 ಹುದ್ದೆ ಇದ್ರೆ 5-6 ಲಕ್ಷ ಅರ್ಜಿಗಳು ಬರುವಂಥ ಒಂದು ಇಂತಹ ಸಂದರ್ಭದಲ್ಲಿ ಪಾಲಕರು ಹಾಗೂ ಶಾಲೆಗಳಲ್ಲಿ ಎಲ್ಲ ಕಡೆ ಏನು ಲಕ್ಷ್ಯಪ್ಪ ಅಂತಂದ್ರೆ ಮಕ್ಕಳನ್ನು ಬಾಲ್ಯದಿಂದನ ಐದನೇ ಆರನೇತೆಯಿಂದನ ಬೇರೆ ಕಡೆಗೆ ಇಟ್ಟ ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳಲ್ಲಿ ಇಟ್ಟ ಅವ್ರನ್ನ ಓದಿಸೋದು ಹಾಗೂ ನೀಟ್ ಹಾಗೂ CET ಇಂಥ ಉನ್ನತ ಒಂದು ವಿದ್ಯಾಭ್ಯಾಸಕ್ಕನ ಅವ್ರನ್ನ ತಯಾರು ಮಾಡೋದನ್ನ ಈಗ ಎಲ್ಲ ಒಂದು ಪಾಲಕರ ಒಂದು ಲಕ್ಷ್ಯ ಆಗೈತಿ. ಈಗ ವಿದ್ಯೆಯನ್ನು ಕಲಿತಂತಹ ವಿದ್ಯೆಯನ್ನು ನಾಳೆ ಅವರು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಕಲಿತಂಥ ವಿದ್ಯೆಯನ್ನು ಒಂದು ಆರೋಗ್ಯಯುತವಾಗಿ ಅವ್ರು ಇದ್ರನ್ನ ಅದನ್ನು ಸಮಾಜಕ್ಕೆ, ದೇಶಕ್ಕೆ ಕೊಡೋಕ್ಕೆ ಸಾಧ್ಯ. ಅದಕ್ಕೆ ಅವರು ಮೊದಲು ದೈಹಿಕವಾಗಿ ಅವರನ್ನು ಸಬಲರನ್ನಾಗಿ ಮಾಡಿ ಅದರ ಜೊತೆಗೆ ಒಂದು ವಿದ್ಯಾವನ್ನು ಮಕ್ಕಳಿಗೆ ಕೊಟ್ಟು ಅವ್ರನ್ನ ಒಂದು ಉನ್ನತ ಹಂತಕ್ಕೆ ತರಬೇಕು. ದೈಹಿಕವಾಗಿ ಅವರ ಮುಂದೆ ಬರಬೇಕಾದ್ರೆ ಈ ಕ್ರೀಡಾಕೂಟಗಳಲ್ಲಿ ಮಕ್ಕಳು ಭಾಗವಹಿಸಬೇಕು, ಮೊಬೈಲ್ದಿಂದ ದೂರ ಇಡಬೇಕು, ಒಂದು ಸ್ವಲ್ಪ ಶರೀರಕ್ಕೆ ವ್ಯಾಯಾಮ ಆಗತಕ್ಕಂಥ ಆಟಗಳಲ್ಲಿ ಮಕ್ಕಳನ್ನು ತೊಡಗಿಸಬೇಕಂತ ಹೇಳಿ ಹೇಳ್ತಾರೆ. ನಮ್ಮ ಹೆಸರು ಸುನೀಲ್ ವಸಂತ್ ಕುಲಕರ್ಣಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳು, BRC Gokak.